ಸ್ವಲ್ಪ ಸೈಡ್.
ಸಮಯ ನಮಸ್ಕಾರ ಸಮಯ.
ಬನ್ನಿ ಬನ್ನಿ, ಆಯ್ತು ಕೃಷ್ಣಪ್ಪ, ಬನ್ನಿ ಮುಂದೆ ಬನ್ನಿ.
ಅಣ್ಣ, ಸ್ವಲ್ಪ ಅಗಲಾಗಣ ಸಾಹೇಬ್ರ ಮುಂದೆ ಸ್ವಲ್ಪ.
ಅಲ್ಲಿ ಕಾರ್ಯಕ್ರಮ ಇದೆ ಅಂತ ಚಿಕ್ಕ ಸಾಳದಲ್ಲಿ.
ಜೈ ಬೋಲೋ ಭಕ್ತಿ ಸುರೇಶಣ್ಣಗೆ, ಜೈ ಬೋಲೋ ಕೊತ್ತೂರು ಮಂಜುನಾಥ್ಗೆ, ಜೈ ಬೋಲೋ ಆದಿನಾರಾಯಣಗೆ.
बोलो कांग्रेस पार्टी की, बोलो भारत माता की। ಕೋಲಾರ ಜಿಲ್ಲೆಯ ಮುಳಬಾಗಲ ಕ್ಷೇತ್ರದ ಎಲ್ಲ ನನ್ನ ಪ್ರೀತಿಯ ಕಾಂಗ್ರೆಸ್ ಪಕ್ಷದ ಎಲ್ಲ ನನ್ನ ಸಹೋದರ ಸಹೋದರಿಯರು, ಈ ಭಾಗದ ನಾಯಕರು, ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿಗಳು, ಕಳೆದ ಸಾರಿ ಸ್ವಲ್ಪ ಓಟಲ್ಲಿ ಸೋತಂತಹ ಮುಂದೆ ಡೆಫಿನೆಟ್ಲಿ ಮುಳಬಾಗಿಲಿನ ಶಾಸಕರು ಆಗುವಂತಹ ಆದಿನಾರಾಯಣ ಅವರು, ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷ, ಮಹಿಳಾ ಕಾಂಗ್ರೆಸ್ನ ಅಧ್ಯಕ್ಷರೇ, ಕಾಂಗ್ರೆಸ್ ಪಕ್ಷ ಎಲ್ಲ ಪದಾಧಿಕಾರಿಗಳು ಅಂದ್ರೆ ಎಲ್ಲಾನು ಬರ್ತೇನೆ.
ಅಣ್ಣ ಜಾಗ ಕೊಡ್ರಮ್ಮಲ್ಲಿ.
ನಿಮ್ಗೆಲ್ರಿಗೂ ನಾನು ವಿಶೇಷವಾದ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೇನೆ. ನಿನ್ನೆನೇ ಹೇಳಿದ್ದು, ಅತಿ ಕಡಿಮೆ ಸಮಯದಲ್ಲಿ ಇಷ್ಟೊಂದು ಸಂಖ್ಯೆಯಲ್ಲಿ ನೀವು ಕಾಂಗ್ರೆಸ್ ಪಕ್ಷದ ಮೇಲೆ ಇಟ್ಟಂಥ ಪ್ರೀತಿಗೆ, ಆದಿನಾರಾಯಣ ಮೇಲೆ ಇಟ್ಟಂಥ ಪ್ರೀತಿಗೆ ನಾನು ನಿಮಗೆ ಋಣಿಯಾಗಿರ್ತೇನೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಕರ್ನಾಟಕ ಸರ್ಕಾರ ಒಬ್ಬ MLA ಆಗಿದ್ದರೆ ಮುಳಬಾಗಿಲು ಇನ್ನೂ ಬಹಳಷ್ಟು ಅಭಿವೃದ್ಧಿ ಆಗಿರೋದು. ಆದಿನಾರಾಯಣ ಒಬ್ಬ ಸರ್ವೇ ಸಾಮಾನ್ಯ ಕಾಂಗ್ರೆಸ್ನ ಅಭ್ಯರ್ಥಿಯಾಗಿ ಬಹಳ ಒಂದು ಸಿಂಪಲ್ ಜೀವನ ನಡೆಸ್ಕೊಂಡು ನಿಮ್ಗಳ ಸೇವೆ ಮಾಡಲಿಕ್ಕೆ ಬಂದಿದ್ದಾರೆ. ನಿಮ್ಮ ಆಶೀರ್ವಾದ ಕೊಟ್ಟರೆ, ಆದರೆ ಕೆಲವು ಏರುಪೇರುಗಳ ಕಾರಣ ಇವತ್ತು ಸೋಲಾಗಿರ್ಬೋದು. ಆದರೆ 2028ರ ಚುನಾವಣೆಯಲ್ಲಿ ಮುಳಬಾಗಿಲಿನಲ್ಲಿ ಕಾಂಗ್ರೆಸ್ MLA ಇರಬೇಕು.
ಗೆದ್ದೆ ಕಳಿಸ್ಕೊಡ್ತೀವಿ ಸರ್.
ಯಾಕೆ ಅಂದರೆ ಹೇಳ್ತಾ ಇದ್ದೀನಿ ಅಂದರೆ, 2023ರಲ್ಲಿ ನಮ್ಮ 5 ಮಹತ್ವಾಕಾಂಕ್ಷಿ ಯೋಜನೆಗಳೇನಿದು, ಸುಮಾರು 60,000 ಕೋಟಿ ರೂಪಾಯಿಗಳ ಯೋಜನೆಗಳು, ಜನಪರವಾಗಿ 5 ಯೋಜನೆಗಳು, ಗೃಹಲಕ್ಷ್ಮಿ, ಶಕ್ತಿ, ಮತ್ತು ಅನ್ನಭಾಗ್ಯ, ಯುವ ನಿಧಿ, ಮತ್ತು ವಿದ್ಯುತ್ ಗೃಹಜ್ಯೋತಿ, 60,000 ಕೋಟಿ ರೂಪಾಯಿಗಳನ್ನ ಜನಸಾಮಾನ್ಯರಿಗೆ ಕೊಡುವಂಥ ಯೋಜನೆಯನ್ನ ಸಿದ್ದರಾಮಯ್ಯನವರು ಘೋಷಣೆ ಮಾಡಿದಾಗ ಕಾಂಗ್ರೆಸ್ ಪಕ್ಷವನ್ನು ನಂಬಿ ಇಷ್ಟು ದೊಡ್ಡ ಮಟ್ಟದ 137 ಶಾಸಕರುಗಳನ್ನ ನಮ್ಮ ರಾಜ್ಯದಲ್ಲಿ ಗೆಲ್ಲಿಸ್ಕೊಟ್ಟ ಪ್ರೀತಿ ಇಟ್ಕೊಂಡಿದೆ. ಸಿದ್ದರಾಮಯ್ಯನವರು ಅಸಾಧ್ಯವಾದ ಕೆಲಸವನ್ನು ಇವತ್ತು ರಾಜ್ಯದಲ್ಲಿ ಮಾಡಿಕೊಟ್ಟಿದ್ದಾರೆ. ಈ 5 ಯೋಜನೆಗಳನ್ನ ಸಾಕಾರಗೊಳಿಸಿದ್ದಾರೆ. ಮ್ಯಾನಿಫೆಸ್ಟೋಲ್ಲಿ ಹೇಳಿರೋವಂಥದ್ದು ಎಲ್ಲನೂ ಬೇರೆ ರಾಜಕೀಯ ಪಕ್ಷಗಳು ಮಾಡಲ್ಲ, ಬೇರೆ ನಾಯಕರು ಮಾಡಲ್ಲ. ತನ್ನ ಮ್ಯಾನಿಫೆಸ್ಟೋಲ್ಲಿ ಹೇಳಿದಂಥ ಪ್ರತಿಯೊಂದು ಕೆಲಸವನ್ನ ಮಾಡಿ ಈ ರಾಜ್ಯದ ಜನತೆಗೆ ಕೊಟ್ಟಂಥ ಸರ್ಕಾರ ಕಾಂಗ್ರೆಸ್ ಸರ್ಕಾರ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು.
ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ.
ಇದನ್ನ ನೀವು ಎಲ್ರಿಗೂ ಹೇಳ್ಬೇಕಾಗ್ತದೆ. ಈಗೆಲ್ಲ ಫಲಾನುಭವಿಗಳಿದ್ದಾರೆ.
ಹೌದು.
MP election ತಗೊಳಕ್ ಹೋಗ್ಬೇಡಿ.
ಹೌದು.
MP election is a different mode election, ಅದನ್ನು MLA election ತಗೊಳಕ್ ಹೋಗ್ಬೇಡಿ. ಆದರೆ ನೀವೆಲ್ಲರೂ ಒಗ್ಗಟ್ಟಾಗಿರ್ಬೇಕು, ಇಲ್ಲಿ ಡೈವರ್ಷನ್ಸ್ ಇರಬಾರ್ದು.
ಹೌದು.
ನಮ್ಮಲ್ಲೇ ತಂದಿಟ್ಟು ಮತ್ತೆ ರಾಜಕಾರಣ ಮಾಡೋ ಭಾಳಷ್ಟು ಜನ ಇರ್ತಾರೆ.
ಹೌದು.
ಇದೇನೇನ್ರಿ ಅಧ್ಯಕ್ಷರೇ, ಗುಂಪುಗಾರಿಕೆಗಳು ಮಾಡೋರು ಇರ್ತಾರೆ, ಅವ್ರನ್ನೆಲ್ಲ ಪಕ್ಕಕ್ಕೆ ಇಡಬೇಕು, ನಮ್ಮ ಅಭ್ಯರ್ಥಿ ಗೆಲ್ಲಬೇಕು.
ಹೌದು.
ಅದಕ್ಕೆ ಏನು ಪ್ರಯತ್ನ ಮಾಡಬೇಕು ನೀವು ಮಾಡಬೇಕು, ನಿಮ್ಗೆ ಏನು ಸಹಕಾರ ಬೇಕೋ ನಾನು ಮಾಡ್ತೀನಿ.
ಸಹಕಾರ ಇದ್ರೆ ಸಾಕು ಸರ್, ಕೆಲ್ಸ ಕೊಡ್ತಾರೆ.
ಈಗ ಮುಳ್ಬಾಗ್ಲಲ್ಲಿ ಉದಾಹರಣೆಗೆ ಎಷ್ಟು ಕೋಟಿ ರೂಪಾಯಿಗಳು ಬಸ್ಸಿಗೆ ಹೆಣ್ಮಕ್ಳು ಖರ್ಚು ಮಾಡ್ತಾ ಇದ್ದೀವಿ ನಾವು? ಅಲ್ಲೇನು ಬೇರೆ ಪಕ್ಷದ ಹೆಣ್ಮಕ್ಳಿಗೆ ಹೋಗಬೇಡ ಅಂತ ಹೇಳೋಕ್ಕಾಗ್ತದಾ?
ಇಲ್ಲ.
ಕರೆಂಟ್ ಎಷ್ಟು ಸಾವಿರ ಜನ ಮನೆಗಳು ಕೊಡ್ತಾ ಇದ್ದೀವಿ?
ಹೌದು.
2,000 ರೂಪಾಯಿ ದುಡ್ಡು ತಗೊಳ್ಳೋ ಅಂತ ಹೆಣ್ಮಕ್ಳು ಎಷ್ಟು ಜನ ಇದ್ದಾರೆ?
ಎಲ್ಲ ಮಹಿಳೆಯರಿಗೂ ಬರುತ್ತೆ.
ಅಕ್ಕಿ ಎಷ್ಟು ಕುಟುಂಬಗಳಿದ್ದಾವೆ? ಅದರಿಂದ ಒಂದು ವರ್ಷಕ್ಕೆ 60,000 ಕೋಟಿ ಅಂದರೆ 224 ಕ್ಷೇತ್ರ ಇಂಟು 60 ಅಂದರೆ ಹೆಚ್ಚು ಕಮ್ಮಿ 300 ಕೋಟಿ. 300 ಕೋಟಿ ಒಂದು ವರ್ಷಕ್ಕೆ, ಒಂದು ಕಾನ್ಸ್ಟಿಟ್ಯೂನ್ಸಿ 300 ಕೋಟಿ ರೂಪಾಯಿ ಖರ್ಚು ಮಾಡಿದ್ದೀವಿ ಆಲ್ರೆಡಿ.
ಹೌದು.
ಈಗ ಸ್ಟಾರ್ಟ್ ಆಗಿ 22 ವರ್ಷ, 2.5 ವರ್ಷ ಆಯಿತು. 300, 600, 700, 800 ಕೋಟಿ ಈ ಯೋಜನೆಗಳಿಗೆ ನಾವು ಕೊಟ್ಟಿದ್ದೀವಿ.
ಕೋಟಿ.
ಅದು ಮುಳಬಾಗಿಲು ಸೇರಿ.
ತಾಲೂಕು, ಮುಳಬಾಗಿಲು ತಾಲೂಕು.
ಮುಳಬಾಗಿಲು ಫಲಾನುಭವಿಗಳು ಎಷ್ಟು ಲಕ್ಷಾಂತರ ಜನ ಇದ್ದಾರೆ, ಅವ್ರಿಗೆಲ್ಲ ನೀವು ತಿಳಿ ಹೇಳ್ಬೇಕಷ್ಟೇ.
ಹೌದೌದು. ಹೌದು.
ಬೊಗಳೆ ಬಿಡ್ಕೊಂಡು ಸುಳ್ಳು ಹೇಳ್ಕೊಂಡು ರಾಜಕಾರಣ ಮಾಡುವಂಥ ವ್ಯಕ್ತಿಗಳನ್ನ ದೂರ ಇಡಬೇಕು.